ಬದುಕು ಇರೋದು ಸುಖ ಪಡೋದಕ್ಕೆ, ಸಂತೋಷ ಪಡೋದಕ್ಕೆ. ಎಷ್ಟೋ ಸಲ ನಾವೇ ನಮ್ಮನ್ನ ಎಲ್ಲಿಗೋ ಕಟ್ಟಿ ಹಾಕಿಕೊಂಡು ಸುಖ ಸಂತೋಷದಿಂದ ವಂಚಿತರಾಗಿ ಬಿಡ್ತೇವೆ. ಯಾರದೋ ಜೊತೆಗೆ ಬಂಧ ಸಂಬಂಧ ಅನುಬಂಧ ಬೆಳೆಸಿಕೊಂಡಿರ್ತೇವೆ, ಅದರಿಂದ ಕಳಚಿಕೊಳ್ಳೋದಕ್ಕಾಗೋದಿಲ್ಲ, ಕಷ್ಟ ಅನುಭವಿಸ್ತೇವೆ. ಯಾವುದೋ ವೃತ್ತಿಯನ್ನ ಮಾಡ್ತಾ ಇರ್ತೇವೆ, ಅದರಲ್ಲಿ ಕಷ್ಟ ಇದೆ, ಆದರೆ ಅದನ್ನು ಬಿಡೋದಿಲ್ಲ. ಯಾವುದೋ ಊರಲ್ಲಿ ಬದುಕುತ್ತೇವೆ, ಅಲ್ಲಿ ನಮಗೆ ಆದಾಯವೇ ಇಲ್ಲ, ಆದರೂ ಆ ಊರನ್ನು ಬಿಡೋದಿಲ್ಲ. ಹಣ ಇದೆ ನಮ್ಮಲ್ಲಿ, ಸಂಪತ್ತಿದೆ, ಅದು ನಮ್ಮ ಪ್ರಾಣವನ್ನೇ ತೆಗೆಯುವಂಥ ಕಷ್ಟ ಇದೆ ಅದರಲ್ಲಿ, ಆದರೆ ನಾವು ಅದನ್ನು ಬಿಡೋದಿಲ್ಲ. ಇಲ್ಲೊಬ್ಬ ಅನುಭವಿ ಹೇಳ್ತಾನೆ, ಹಾಗೆ ಮಾಡಬೇಡಿ ಅಂತ. ಅವೃತ್ತಿಕಂ ತ್ಯಜೇದ್ದೇಶಂ ವೃತ್ತಿಂ ಸೋಪದ್ರವಾನ್ ತ್ಯಜೇತ್ ತ್ಯಜೇನ್ ಮಾಯಾವಿನಂ ಮಿತ್ರಂ ಧನಂ ಪ್ರಾಣಹರಂ ತ್ಯಜೇತ್ ಅಂತ. ಎಲ್ಲಿ ಯಾವ ಊರಿನಲ್ಲಿ ನಮಗೆ ವೃತ್ತಿ ಇಲ್ಲವೋ, ಆದಾಯ ಇಲ್ಲವೋ ಸಮರ್ಪಕವಾದದ್ದು, ಆ ಊರಿನಲ್ಲಿ ಇರಬೇಡ, ಸರಿಯಾದ ವೃತ್ತಿ ಇರುವ ಊರಿಗೆ ಹೋಗು ಅಂತ ಹೇಳ್ತಾನೆ. ವೃತ್ತಿಂ ಸೋಪದ್ರವಾನ್ ತ್ಯಜೇತ್, ನಾವು ಮಾಡ್ತಾ ಇರುವ ಕೆಲಸದಲ್ಲಿ ನಮಗೆ ಕಷ್ಟ ಇದೆ ಅಂದ್ರೆ ಯಾಕೆ ಕಷ್ಟಪಟ್ಟು ಕೆಲಸ ಮಾಡ್ತಿ, ಇಷ್ಟದ ಕೆಲಸ ಹುಡುಕಿಕೊಂಡು ಹೋಗು ಅಂತ ಹೇಳ್ತಾನೆ. ಹಾಗೆಯೇ ನಮ್ಮ ಗೆಳೆಯ ಆದರೆ ವಂಚಕ, ಅವನು ನಮಗೇ ಮೋಸ ಮಾಡ್ತಾನ ಇದ್ದಾನೆ ಅಂದ್ರೆ ಅವನ ಸಹವಾಸದಲ್ಲಿ ಇರಬೇಡ ಅಂತ ಹೇಳ್ತಾನೆ. ತ್ಯಜೇನ್ ಮಾಯಾವಿನಂ ಮಿತ್ರಂ, ನಮ್ಮಲ್ಲಿ ಸಂಪತ್ತೋ ಹಣವೋ ಇದೆ, ಅದು ನಮ್ಮ ಪ್ರಾಣವನ್ನೇ ತೆಗೆಯುತ್ತೆ, ಅದು ನಮ್ಮ ಕೈಯಲ್ಲಿದ್ರೆ ಅಂದ್ರೆ ಬಿಸಾಡಿ ಬಿಡು, ತ್ಯಜಿಸಿ ಬಿಡು, ನೀನು ಉಳಿದುಕೋ ಅಂತ ಹೇಳ್ತಾನೆ. ನಿಜ ಅಲ್ವಾ? ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.